ನಮೋ ನಮಃ.
ಒಡೆಯ ನಮೋ ನಮಃ.
ತಮ್ಮ ದುಶ್ಯಾಸನ, ಮಿತ್ರ ಕರ್ಣ, ಭಾವ ಸೈಂಧವ, ಮಾವ ಶಕುನಿ,
ಹ. ಹ. ಒಡೆಯ. ಹ. ಹ.
ಸಂಧಾನ. ಅನೇಕರ ದೃಷ್ಟಿಯಲ್ಲಿ ಇದು ಹಳೇ ಪ್ರಸಂಗ,
ಹ.
ಇನ್ನನೇಕರ ದೃಷ್ಟಿಯಲ್ಲಿ ಹಳಸಿದ ಪ್ರಸಂಗ.
ಹ.
ಅಂತಹ ಸಂಧಾನವನ್ನು ಯಶಸ್ವಿಗೊಳಿಸುವುದಕ್ಕೆ ಕೃಷ್ಣ ಬರುತ್ತಾನೆ ಎಂಬುದನ್ನು ಕೇಳಿದಾಗ ನೋಡಿದೆಯಾ, ಸಭೆಯಲ್ಲಿ ಮೂರು ರೀತಿಯ ವರ್ಗಗಳು ಕಾಣ್ತವೆ.
ಹ. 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 ಹ.
ಕೆಲವರು ಹೇಳುವುದೇನು, ಕೃಷ್ಣದೇವರು ಅವ ಬಂದ ಮೇಲೆ ಆಗಿಯೇ ಆಗ್ತದೆ ಎಂದು.
ಹ. ಹ. ಹ.
ಇನ್ನು ಕೆಲವರು ಹೇಳುವುದೇನು, ಎಂತೆಂಥವರೆಲ್ಲ ಆಗ್ಲಿಲ್ಲ, ಇವ ಮಾಡ್ತಾನೋ ಎಂದು.
ಏನು? ಹ.
ಇನ್ನೂ ಒಂದು ವರ್ಗ ಇದೆ, ಅವರು ಈಗ ಹೇಳುದಲ್ಲ, ಪ್ರಸಂಗ ಮುಗಿದ ಮೇಲೆ ಹೇಳುದು.
ಹ. ಹ. ಮನೆಗೆ ಹೋಗಿ ಹೇಳುವುದು.
ಏನೆಂದು, ನಮಗೆ ಮೊದಲೇ ಗೊತ್ತಿತ್ತು ಹೀಗಾಗ್ತದೆ ಎಂದು.
ಹ. ಹ.
ಲಕ್ಷ್ಮೀ ರಮಣ ಬರಲಿ, ಗೌರಿ ರಮಣ ಶಂಭುವೇ ಬರಲಿ, ಬರಬೇಕಾದ ಅಗತ್ಯ ಏನಿತ್ತು ಎನ್ನುವುದು ಪ್ರಶ್ನೆ.
ಹ. ಹ. ನಿಜ.
ಯಾವ ಕಾರಣಕ್ಕಾಗಿ ನಾನು ಹಸ್ತಿನಾವತಿಯನ್ನು ಬಿಟ್ಟು ಕೊಡಬೇಕು?
ಹ.
ಯೋಚಿಸಿ ಪರಂಪರೆಯ ಪದ್ಧತಿಯಂತೆ ಹಿರಿಯನಿಗೆ ಅಧಿಕಾರ ನಮ್ಮ ತಂದೆ ಧೃತರಾಷ್ಟ್ರ ಭೂಪತಿಗೆ ಸಿಗಬೇಕಿತ್ತು.
ಹ. ಹ. ಹ.
ಅವ ಹುಟ್ಟು ಕುರುಡ ಎಂಬ ಕಾರಣಕ್ಕಾಗಿ ಪಾಂಡುವಿಗೆ ಕೊಟ್ಟರು.
ಹ. ಹ.
ಅವೇನ್ ಸುಭಗನ?
ಅಲ್ವೇ ಅಲ್ಲ.
ಪಾಂಡುರೋಗದಿಂದ ಬಳಲುತ್ತಾ ಇದ್ದವ.
ಹ.
ಆದರೂ ಕುರುಡುಗಣ್ಣಿಗಿಂತ ಮೆಳ್ಳೆಗಣ್ಣು ಆದೀತು ಎಂದು ಅವನಿಗೆ ಕೊಟ್ಟರು.
ಹ ಹ ಹ
ನಾನು ಕೇಳುವುದು, ಹಾಗೆ ಕೊಟ್ಟ ಮೇಲೆ ಶಾಪಗ್ರಸ್ತನಾದ ಪಾಂಡು ರಾಜ ಸಂಕೇತಗಳನ್ನೆಲ್ಲ ಕಳಚಿಟ್ಟು ಕಾಡಿಗೆ ಹೋದ.
ಹ ಹ ಹ ಹ
ಆಗ ನಾನು ವಹಿಸಿಕೊಂಡೆ.
ಹ
ಪಾಂಡವರು ಅಂತ ಹೇಳಿದ್ರು.
ಹ
ಹೇಗೆ ಪಾಂಡವರು ಹುಡ್ತಾರೋ ನನಗೆ ಗೊತ್ತಿಲ್ಲ.
ಹ ಹ್ಮ್
ಯಾಕೆ ಹೇಳು? ಪಾಂಡು ಚಕ್ರವರ್ತಿಗೆ ಶಾಪ ಏನು?
ಹ
ಹೆಂಡತಿಯನ್ನ ಕೂಡಿದಾಗ ಮರಣ ಬರಲಿ ಎಂದು.
ನಿಜ.
ಒಬ್ಬನಿಗೆ ಹೆಂಡತಿಯನ್ನ ಕೂಡಿದಾಗ ಮರಣ ಬರ್ತದೆ ಅಂತಾದ್ರೆ ನಿಮ್ಮ ಮಕ್ಕಳಾಗ್ತಾರ?
ಹ ಸಾಧ್ಯವೇ ಇಲ್ಲ.
ಹಿರಿಯವರೆಲ್ಲ ಹೇಳಿದ್ರು.
ಹ
ಅಲ್ಲ ಅಂದ್ರೆ ಹಿರಿಯರನ್ನ ತಿರಸ್ಕಾರ ಮಾಡ್ತಾನೆ ಅಂತ ಆಗ್ತದೆ.
ಹೌದು.
ಆದ್ರಿಂದ ನಾನು ಸುಮ್ಮನಿದ್ದೆ.
ಹ ಹ ಹ
ಈಗ ಕೃಷ್ಣ ಬರ್ತಾನಂತೆ, ಬರ್ಲಿ, ನನಗೂ ಇದೊಂದು ಇತ್ಯರ್ಥ ಆಗಿ ಹೋಗಲೇಬೇಕು ಅಂತ ಉಂಟು.
ಹ
ಹಸ್ತಿನಾವತಿ ಯಾರಿಗೆ ಕೃಷ್ಣ ಬರುತ್ತಾನೆ ಬರುತ್ತಾನೆ ಎಂಬ ಸುದ್ದಿ ಬಂದದ್ದು ಮಾತ್ರವಲ್ಲ, ಬಂದು ರಾತ್ರಿ ವಿದುರನ ಮನೆಯಲ್ಲಿದ್ದಾನೆನ್ನುವುದು ಗೊತ್ತಾಗಿದೆ.
ಹ ಹ ಹೌದಾ?
ಇಡೀ ರಾತ್ರಿ ಮಿಣುಕು ದೀಪದ ಬೆಳಕಿನಲ್ಲಿ ಎಂತದೋ ಗುಸು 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 ಮಾತಾಡ್ತಾರಂತೆ.
ಹ ಹ ಹ
ಅಲ್ಲಿಯವರೆಗೆ ಬಂದಂತ ಕೃಷ್ಣ ಇಲ್ಲಿಯವರೆಗೆ ಬರಬಹುದಲ್ಲ?
ಹ ಬರುವ ನಿರೀಕ್ಷೆ ನಮ್ದು.
ನೋಡು ನೋಡು.
ಪರಮಾತ್ಮನಾಗಿಯು ಕೋಟಿ ಭೂಪಗಳಿಂದ, ಪರಮಾತ್ಮನಾಗಿಯು ಕೋಟಿ ಭೂಪಗಳಿಂದ ಅರಸನಿನ್ನೆಡೆಯ ಸುರಹರನು ಎರಡು ಮಾತುಗಳ ಕಾಯದಿಹುದಂತೆ, ಎರಡು ಮಾತುಗಳ ಕಾಯದಿಹುದಂತೆ ಮತ್ತರಿದು ಬಾರಯ್ಯ ಸಮಯವನ್ನು. ಆ
ಸಿಂಹಾಸನಕ್ಕೆ ತಲಬಾಗಿ ವಂದಿಸ್ತಾ ಇದ್ದೇನೆ.
ಶುಭವಾಗಲಿ.
ನಾನು ವಿದುರ.
ಏನು ಬಂದದ್ದು?
ಇದು ನಮ್ಮನೆಗೆ ಅಸುರಹರ ಬಂದಿದ್ದಾರೆ.
ಅಸುರ ಏನ್ ಅವನು ಬಂದ್ರೆ ನಿಮ್ಮ ಮನೆ ಬಿಡ್ತೆ ಅಂತ ಹರಕಿಯ?
ಅದೇನೂ ಇಲ್ಲ,
ಮತ್ತೆ ಅವ ಅಲ್ಲಿಗೆ ಬರುವುದಕ್ಕೂ ನೀ ಇಲ್ಲಿಗೆ ಬರುವುದಕ್ಕೂ ಸಂಬಂಧ ಏನು?
ಅವನೇ ನನ್ನನ್ನು ಇಲ್ಲಿಯವರೆಗಾಗಿ ಕಳುಹಿಸಿಕೊಟ್ಟ.
ಏನಂತೆ?
ಆ ತಮ್ಮಲ್ಲಿ ಎರಡು ಮಾತನಾಡುವುದಕ್ಕುಂಟಂತೆ, ಆ ಅವಕಾಶ ಯಾವಾಗ ಉಂಟು ಅಂತ ಕೇಳಿ ಬಾ.
ಎಂತ ಕುಸುರಿದ ಕೋಪ ಎಂತ ಕುಸುರಿದ ಕೋಪ ನಮ್ಮನೆಯ ಎಕ್ಕಡೆಯು ಹಿಂದೇನು ಸಂಚಾರವಿರಲಿ, ಇಂದೇನು ಲಜ್ಜನದಲ್ಲಿ ಬಂದ ಕೈ ತೊರಲಿ
ತೊಲಗಲಿ.
ಕೊಂಡರಾಯಿತರು ನಿನ್ನೇನೆನ್ನುತ್ತ ಎದ್ದ ಬದುಕಲು ಇಳದು ಗಂಧರ್ವನಾಗ.
ಅಸುರಹರ ಬಂದಿದ್ದಾನೆ. ನಿಮಗೇನು ಗೊಲ್ಲ ಅಂತ ಹೇಳಿ ನಾಳೆಗೆ ತಿರುಗುದಿಲ್ವಾ? ಅಲ್ಲದೆ ಇದ್ರೆ ಚೊಲ್ಲು ಗೊಲ್ಲರ ನಡುವೆ ಗುಲ್ಲೆಬ್ಬಿಸಿ ಬದುಕುವ ಆ ಕೃಷ್ಣ ಈ ಹೊತ್ತು ಹಸ್ತಿನಾವತಿಯ ರಾಜಕೀಯಕ್ಕೆ ಒಂದು ಇತ್ಯರ್ಥ ಕೊಡಬೇಕೆಂಬ ಕಾರಣಕ್ಕಾಗಿ ಬಂದಿದ್ದಾನ. ಯಾರ್ಯಾರೋ ಇತ್ಯರ್ಥ ಮಾಡುವುದಲ್ಲ, ಹಸ್ತಿನಾವತಿಯ ಇತಿಹಾಸದಲ್ಲಿ ಒಬ್ಬ ಗೊಲ್ಲವನ್ನು ರಾಜಕೀಯದಲ್ಲಿ ಭಾಗವಹಿಸುವುದಿಲ್ಲ. ಆದ್ದರಿಂದ ಆಗುವುದಿಲ್ಲ ಅಂತ ಹೇಳು. ಹೋಗು.
ಓ,
ಬಾರ ಇಲ್ಲಿ. ನಾ ಏನನ್ನ
ಅದಾಗುವುದಿಲ್ಲ ಅಂತ ಹೇಳಿ
ಆಗುದಿಲ್ಲ ಅಂತಲ್ಲಿ ಮುಗಿದೋಯ್ತಾ?
ಮತ್ತೆ
ಆಗುವುದೇ ಇಲ್ಲ ಅಂತ ಹೇಳಿಲ್ಲಲ್ಲ ನಾನು.
ಓಹೋ,
ಆಗುವುದಿಲ್ಲ, ಆಗುವುದೇ ಇಲ್ಲ ಅಂತ ಹೇಳಿದ.
ಹಾ
ಮಾತನಾಡುವುದಕ್ಕೆ ನಾನೊಬ್ಬನೇ ಅಲ್ಲ ತೀರ್ಮಾನ ತೆಗೆದುಕೊಳ್ಳುವುದು.
ಹಾ ಹಾ
ಹಸ್ತಿನಾವತಿಯ ಹಿತೈಷಿಗಳು, ರಾಜಕೀಯ ಮುತ್ಸದ್ದಿಗಳು, ನಮ್ಮ ಗುರುಗಳು, ನಮ್ಮ ಭಾವ, ನಮ್ಮ ತಮ್ಮ ಎಲ್ಲ ಒಪ್ಪಬೇಕು.
ಹಾ
ಅದಕ್ಕಾಗಿ ಕೇಳುತ್ತೇನೆ, ಹಸ್ತಿನಾವತಿಯ ಹಿತೈಷಿಗಳು ಆದೀತು ಎಂದರೆ, ಹಿರಿಯರು ಆಗದು ಎನ್ನದೇ ಇದ್ರೆ, ಆಚಾರ್ಯ ಭೀಷ್ಮರು ಹೂ ಅಂದ್ರೆ, ದ್ರೋಣಾಚಾರ್ಯರು ಹೂ ಅನ್ನದೇ ಇದ್ರೆ,
ಹಾ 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 ಹಾ
ತಮ್ಮ ದುಶ್ಯಾಸನ ಆದೀತು ಎಂದ್ರೆ, ಮಿತ್ರ ಕರ್ಣ ಆಗದು ಎನ್ನದೇ ಇದ್ರೆ ಹೇಳಿ ಕಳಿಸ್ತೇನೆ.
ಹಾ ಹಾ ಅಷ್ಟೆಲ್ಲ ತಿನ್ಲಿಕ್ಕೆ ಅವಕಾಶ ಉಂಟಾ ಇಲ್ವೋ ನೋಡು, ಹೇಳು.
ಹೋಗು. ಇದೆಲ್ಲ ರಾಜಕೀಯ ಭಾಷೆ.
ಹಾ ಹಾ
ಯಾಕೆ ಗೊತ್ತಾ? ಹೇಳೋದು ಎಂತದು ಅಂತ ಅವನಿಗೂ ಅರ್ಥ ಆಗ್ಬಾರ್ದು.
ಹಾಗೆ ಹೇಳಿದ ಗುರುಮುಖ ಅವನಿಗೆ ಅರ್ಥವೇ ಆಗ್ಬಾರ್ದು
ಅದೇ ರಾಜಕೀಯ ಭಾಷೆ. ಕೊನೆಗೆ ತಿರುಚಿದ್ದಾರೆ ಅಂದ್ರೆ ಆಯ್ತು ಅಷ್ಟೇ, ಮತ್ತೇನಲ್ಲ.
ಅಷ್ಟೇ.
ಆದ್ರೆ ಯೋಚನೆ ಮಾಡಬೇಕಾದ್ದನ್ನು, ಬರುತ್ತಾನೆ ಬರುತ್ತಾನೆ ಎಂದ ಕೃಷ್ಣ ಬಂದಿದ್ದಾನೆ ಅಂತ ಆಯ್ತು.
ಹಾ ಏನು? ಹಾ ಹಾ
ನಾಳೆಯೋ ನಾಡ್ದು ಅಥವಾ ಇವತ್ತೇಯೋ ಸಭೆಗೆ ಬರ್ಬಹುದಲ್ಲ.
ಹಾ ಹಾ
ಬರುವಾಗ ನಾವು ಸಿದ್ಧತೆ ಮಾಡಿಕೊಳ್ಳಬೇಕು.
ಹೌ
ಏನು ಸಿದ್ಧತೆ?
ಏನು?
ಅನಭಿಷಿಕ್ತ ದೊರೆಯಾದಂತಹ ಸುಯೋಧನ ಹೇಗೆ ಬದುಕುತ್ತಾ ಇದ್ದಾನೆ ಎನ್ನುವುದು ಅವ್ರಿಗೆ ಗೊತ್ತಾಗಬೇಕು.
ಹಾ ಹಾ
ನಮ್ಮ ಶ್ರೀಮಂತಿಕೆ ಪ್ರದರ್ಶನ ಆಗ್ಬೇಕು.
ಹಾ
ಕೆಲವರು ಶ್ರೀಮಂತಿಕೆ ಪ್ರದರ್ಶನಕ್ಕೆ ಏನ್ ಮಾಡ್ತಾರೆ ಗೊತ್ತಾ?
ಏನು?
ಬಂಗಾರದ ಅಂಗಿಯನ್ನೇ ಹೊಲಿಸಿಕೊಂಡು ಹಾಕಿಕೊಳ್ಳುವವರಿದ್ದಾರೆ.
ಹಾ
ಶ್ರೀಮಂತಿಕೆ ಪ್ರದರ್ಶನ, ಆಕ್ಷೇಪ ಯಾರು ಮಾಡುವುದು?
ಹೌದಪ್ಪ. ಹಾ
ಹಾಗೆಯೇ ಭಾಂಡಾರದ ಬೀಗದ ಕೈಯನ್ನು ಒಡೆಯುವುದು, ತೆಗೆಯುವುದಲ್ಲ, ಒಡೆಯುವುದು.
ಹಾ ಒಡೆಯುವುದು. ಹಾ
ಮುತ್ತು, ರತ್ನ, ವಜ್ರ, ವೈಢೂರ್ಯ, ಪುಷ್ಪಾಕಾರ ಉಳಿದೆಲ್ಲವನ್ನ ಚೆಲ್ಲುವುದು, ಪೋಣಿಸುವುದಲ್ಲ, ಚೆಲ್ಲುವುದು.
ಹಾ ಹಾ ಚೆಲ್ಲುವುದು, ಬೀರುವುದು.
ಅಷ್ಟೆಲ್ಲ ಯಾಕೆ ಅಂತ ಕೇಳ್ಬಹುದು.
ಯಾಕೆ?
ಅಪ್ಪನ ಶ್ರಾದ್ದಕ್ಕೆ ಪಿಂಡೆ ಎಷ್ಟಿರ್ತಾರ?
ಮೂರು.
ಮೂರು.
ಒಳ್ಳೆ ಪುರೋಹಿತರು ಒಡನಾಟ ಮಾಡಿದ್ದೀಯ.
ಹೌದೌದು.
3. ನಾನು 30 ಇಡ್ತೇನೆ ಅಂತ ಹೇಳುವವರು
ಹೇಳುವವರು ಯಾರು?
ನನ್ನ ಹತ್ರ ಉಂಟು, 30 ಇಡ್ತೇನೆ.
ಅಷ್ಟೇ.
ಹಾಗೆ ಸಭಾಮಂಟಪದ ನಿರ್ಮಾಣ.
ಹ.
ಆಮೇಲೆ ಎರಡು ತೈಲ ಚಿತ್ರಗಳನ್ನು ಇಡಲೇಬೇಕು.
ಹ. ಎರಡು.
ಎರಡು.
ಯಾವುದು?
ಯಾವುದು?
ಹ.
ಒಂದು, ನಾವು ಸೀರೆಯನ್ನು ಸುಲಿಸಿದ್ದೇವೆ ಎನ್ನುವ ಆರೋಪ ಉಂಟಲ್ಲ, ಅದೊಂದು.
ಹ. ಹ.
ಇನ್ನೊಂದು, ಯಮುನಾ ನದಿಯ ದಡದಲ್ಲಿ ಗೋಪಿಕೆಯರ ಸೀರೆಗಳನ್ನೆಲ್ಲ ತೆಗೆದುಕೊಂಡು ಮರದ ಮೇಲೆ ಹತ್ತಿ ಕುಳಿತಂತಹ ಕೃಷ್ಣನ ಚಿತ್ರ.
ಹ. ಹ. ಹ.
ಯಾಕೆ ಅದು ಕೇಳಿ.
ಯಾಕೆ?
ನಾನು ಒಳ್ಳೆಯವ ಅಂದ್ರೆ ಅವನನ್ನು ಒಳ್ಳೆಯವ ಅಂತ ಹೇಳ್ಬೇಕು, ನಾನು ಕೆಟ್ಟವ ಅಂದ್ರೆ ಅವನು ಕೆಟ್ಟವ ಅಂತ ಹೇಳ್ಬೇಕು.
ಹ. ಹೌದು.
ಹಾಗೆ ಅದಾದ ಮೇಲೆ ಶ್ರೇಷ್ಠವಾದ ನಾರಿಯರು, ಯಾಕೆಂದ್ರೆ ಅವನ ಗುಣ ನಮ್ಗೆ ಗೊತ್ತುಂಟು.
ಹ. ಹ. ಹ.
7 ವರ್ಷದ ಕನ್ಯೆಯಿಂದ ಹಿಡಿದು 70 ವರ್ಷದ ಮುದುಕೀರ್ ಸಹಿತ ಅವನ ಜೊತೆಯಲ್ಲಿದ್ದಾರೆ.
ಹ. ಹೌದಪ್ಪ.
ಇನ್ನು ಯಾವ ಕರ್ಮ ಸಂಬಂಧವೋ ನಮಗೆ ಅರ್ಥ ಆಗ್ತಾ ಇಲ್ಲ.
ಹ.
ಹಾಗಾಗಿ ಅವ ಇಲ್ಲಿ ಬರುವಾಗ ಶ್ರೇಷ್ಠ ನಾಟ್ಯಗಾರ್ತಿಯರು ಬೇಕು.
ಹ. ಹ. ಹ.
ಇನ್ನೊಂದು ನೆನಪಿಟ್ಟು ಮಾಡಬೇಕಾದ್ದು, ಸಭಾಮಂಟಪ ನಿರ್ಮಾಣ ಮಾಡಿದ ಮೇಲೆ ಎತ್ತರದಲ್ಲಿ, ಅದರ ದೂರದಲ್ಲಿ ಹಿರಿಯರನ್ನೆಲ್ಲ ಇಡಬೇಕು.
ಹ. ಏನು? ಹೌದು. ಹ. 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 ಹ.
ಆಚಾರ್ಯ ಭೀಷ್ಮರು, ದ್ರೋಣರು, ಕೃಪಾಚಾರ್ಯರು, ನಮ್ಮ ತಂದೆ ತಾಯಿಗಳು ಎತ್ತರದಲ್ಲಿ.
ಹ. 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 ಹ.
ಎತ್ತರದಲ್ಲಿ ಯಾಕೆ?
ಯಾಕೆ?
ನಾವು ಹಿರಿಯರನ್ನು ಗೌರವಿಸ್ತೇವೆ ಎಂದು ತಿಳಿಸುವುದಕ್ಕಾಗಿ.
ಹ. ಹೌದು.
ದೂರದಲ್ಲಿ ಯಾಕೆ?
ಅದು ಯಾಕೆ?
ನಾವೇನಾದ್ರು ತೀರ್ಮಾನ ಮಾಡಿ ಅದಕ್ಕೆ ಅವರಿಗೆ ಸಮಾಧಾನ ಇಲ್ಲದೆ ಬಂದು ಹೇಳಿದ್ರು ಮುಗಿದು ಹೋಗ್ಬೇಕು.
ಹ. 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 ಹ.
ಹಾಗಾಗಿ ಅವರು ದೂರದಲ್ಲಿ.
ಹ. ಹ.
ಆಮೇಲೆ ಈ ರೀತಿ ಸಭಾಮಂಟಪದ ನಿರ್ಮಾಣ ಮಾಡಿ ನನಗೆ ಹೇಳಿ ಕಳುಹಿಸಿ, ಆಗ ನಾನು ಬರ್ತೇನೆ.
ಹ. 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 ಹಾಗೆ ಸಭಾಮಂಟಪ ಎನ್ನುವುದು ನಿರ್ಮಾಣ ಆಗಬೇಕು ಅಂತ ಹೇಳಿದ್ದಾನೆ ನಮ್ಮ ಒಡೆಯ. ಯಾರಲ್ಲಿ? ಶುಭವಾಗಲಿ.
ನಮಸ್ಕಾರ.
ಅವಸರವಸರವಾಗಿ ನಿನ್ನನ್ನ ಕರೆದೆ ಯಾಕೆ?
ಗೊತ್ತಾಗ್ಲಿಲ್ಲ.
ನಿನ್ನಿಂದ ಒಂದು ಘನತರವಾದಂತಹ ಕೆಲಸ ಆಗಬೇಕಿದೆ ಈಗ.
ಇಷ್ಟೊತ್ತಿನವರೆಗೆ ಮಾಡಿದ್ದು ಅದೇನ?
ಹಾಗಲ್ಲ, ಹಿಂದೆ ನೀನು ಎಂದೂ ಮಾಡಲಿಲ್ಲ, ಮುಂದೆ ಮಾಡ್ಲಿಕ್ಕೆ ಅವಕಾಶ ಸಿಗ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಹಾ. ಹಾ. ಅಂದ್ರೆ
ಅಂತಹ ಘನವಾದಂತಹ ಕೆಲಸ ನಿನ್ನಿಂದ ಆಗಬೇಕು.
ನಾನು ಹೆಣ ಹೊರುವುದೊಂದು ಬಾಕಿ ಇತ್ತು,
ಬಾಕಿ ಎಲ್ಲ ಕೆಲಸವನ್ನು ಮುಗಿಸಿದ್ದೀಯಾ ಅಂತ ಹಾಗಲ್ವಾ?
ಮಾಡಿದ್ದೆ. ಹಾ.
ವಿಶೇಷವಾದಂತಹ ಕೆಲಸ ಒಂದು ಸಭಾವಲಯ ನಿರ್ಮಾಣ ಆಗಬೇಕೀಗ.
ಹೋ, ಸಭೆ.
ಸಭಾವಲಯ ಅಂತ ಹೇಳಿದ್ರೆ ಸಾಮಾನ್ಯವಾದಂತಹ ಸಭೆ ಅಲ್ಲ.
ಹಾ. ಆಹಾ.
ಹಿಂದೆಂದೂ ಆಗಿರ್ಲಿಕ್ಕಿಲ್ಲ, ಮುಂದೆಂದೂ ಆಗಬಾರದು.
ಹಾ. ಯಾವ ಜನರೂ ಇರಬಾರ್ದು.
ಅಂತಹ ವಿಶೇಷವಾದಂತಹ ಸಭೆ ಆಗಬೇಕಿಲ್ಲಿ ಸೃಷ್ಟಿ ಮಾಡಬೇಕು.
ಹಾ. ಓ.
ಸೃಷ್ಟಿ ಮಾಡುವುದಕ್ಕೆ ಏನು ತರಬೇಕು ಅಂತಿಲ್ಲ, ನಮ್ಮಲ್ಲಿ ಉಂಟಲ್ಲ ಮುತ್ತು, ರತ್ನ, ವಜ್ರ, ವೈಡೂರ್ಯ, ಗೋಮೇಧಿಕ ಅನೇಕವಾದಂತಹ ವಸ್ತುಗಳು ಈಗಾಗಲೇ ಭಂಡಾರದಲ್ಲಿ ಕೊಳೆಯುತ್ತಾ ಬಿದ್ದಿದೆ ಅಲ್ವೇನ?
ಆಹಾ. ಆ. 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 ಹಾ. ಓಹೋ.
ಬೀಗ ತೆಗೆಯುವುದಲ್ಲ, ಬೀಗವನ್ನು ಒಡೆಯುವುದು, ಬೇಕಾದಲ್ಲಿ ಪೋಣಿಸುವುದಲ್ಲ, ಚೆಲ್ಲುವುದು, ಬೀರುವುದು.
ಹಾ. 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 ಹಾ.
ಇಷ್ಟೆಲ್ಲ ಯಾಕೆ ಗೊತ್ತುಂಟ?
ಹ್ಮ್.
ಬಂದಂತಹ ಕೃಷ್ಣ ಗೋಳ ಅಲ್ವೇ
ಹಾ. ಹ್ಮ್.
ಅವನಿಗೆ ಒಂದು ರೀತಿ ಚಿತ್ತಭ್ರಮೆ ಆಗಬೇಕು.
ಹಾ.
ಹಿಂದೆ ಅವನು ನೋಡಲಿಕ್ಕಿಲ್ಲ, ಇನ್ನು ನೋಡ್ತಾನೆ ಎಂಬಂತಹ ಕಲ್ಪನೆ ಅವನಿಗಿರಬಾರದು.
ಹಾ. ಹಾ.
ಅಷ್ಟು ವಿಶೇಷವಾದಂತಹ ವ್ಯವಸ್ಥೆ ನೀನು ಮಾಡಬೇಕು.
ಆ.
ದೂರದಲ್ಲಿ, ಸ್ವಲ್ಪ ದೂರ, ಬಹಳ ದೂರ ಅಲ್ಲ, ವಿಶೇಷವಾಗಿ ಆಚಾರ್ಯ ಭೀಷ್ಮರಿಗೆ, ದ್ರೋಣರಿಗೆ, ಇನ್ನು ವಯೋವೃದ್ಧರಿಗೆ, ಜ್ಞಾನರಿಗೆ, ನಮ್ಮ ದೊರೆಗಳ ತಂದೆ ತಾಯಂದರಿಗೆ ವಿಶೇಷವಾದಂತಹ ಆಸ್ಥಾನವನ್ನ ನಿರ್ಮಾಣ ಮಾಡಬೇಕು.
ಹಾ. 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 ಹ್ಮ್. ಹಾ. ಆ.
ದೂರದಲ್ಲಿ ನಮ್ಮ ಒಡೆಯನಿಗೆ ಒಂದು ವಿಶೇಷವಾದಂತಹ ಸ್ಥಾನ, ಅಲಂಕಾರ, ಪಕ್ಕದಲ್ಲಿ ಅವನ ತಮ್ಮನಿಗೆ, ಜೊತೆಯಲ್ಲಿ ನನಗೆ ವಿಶೇಷವಾದಂತಹ ಅಲಂಕಾರ ಮಾಡಬೇಕು.
ಹಾ. ಆ. ಹಾ. ಹಾ. ಹಾ.
ಮತ್ತೆ ಸಭಾ ಪ್ರವೇಶದಲ್ಲಿ ಸುತ್ತುವರಿದಂತಹ ಎಲ್ಲ ಕಂಬಕ್ಕೂ ಸೀರೆಯನ್ನು ಉಡಿಸಬೇಕು.
ಹ್ಮ್. ಹಾ.
ಯಾಕೆ?
ಹಾ.
ಮೊದಲೇ ಹೆಣ್ಣಿನ ಹುಚ್ಚಾತ, ಅವನಿಗೆ ಸೀರೆ ಕಂಬಕ್ಕೆ ಸುತ್ತಿದ್ದಾರೋ ಅಥವಾ ನಾರಿಯರೇ ನಿಂತಿದ್ದಾರೋ ಅಂತ ಅರ್ಥ ಆಗಬಾರದು.
ಹಾ. ಹಾ. ಹಾ.
ಅದಕ್ಕೆ ಅದನ್ನು ಮಾಡಬೇಕು.
ಹಾ.
ವಿಶೇಷವಾದಂತಹ ನರ್ತಕಿಯರಿಂದ ನರ್ತನ ಸೇವೆ ಆಗಬೇಕು.
ಹಾ.
ವಿಶೇಷವಾದಂತಹ ಹಾಡುಗಾರರಿದ್ರೆ ಹಾಡುಗಾರರನ್ನ ಕರೆಸಬೇಕು.
ಹಾ. ಹಾ. ಸ್ವರ ಇಲ್ಲದೆ ಹೋದವ್ರನ್ನ.
ಸ್ವರ ಇಲ್ಲದೆ ಹೋದವರನ್ನ, ಸ್ವರ ಇದ್ದವರನ್ನು ಕರೆಸಬೇಕು.
ಹಾ ಹಾ ಹಾ.
ಏನು ನಮ್ಮೂರಲ್ಲಿ ಸ್ವರ ಇಲ್ಲದೆ ಹೋದವರು ಬರಗಾಲವ?
ಇಲ್ಲಪ್ಪ.
ಎಂತೆಂಥವರೆಲ್ಲ ಉಳಿದು ಉಳಿದು ಹೋಗಿದ್ದಾರೆ.
ಅಯ್ಯ.
ಈಗ 60 ದಾಟಿದ್ರು ಮೆರೀತಾ ಇದ್ದಾರೆ.
ಹಾ.
ಅದು ವಿಶೇಷ, ಅಂತವರನ್ನು ಕರೆಸಬೇಕು ನೀವು.
ಆ ಕರ್ಸುದು ಬೇಡ, ಇದ್ದವರಲ್ಲಿ ಹಾಡಿಸುವ.
ಅಷ್ಟೇ ಅಲ್ಲ, ವರ್ಣಚಿತ್ರ ಆಗಬೇಕು.
ಹಾ. ಹಾ.
ಹೇಗಾಗಬೇಕು?
ಹೇಗೆ?
ಆತ ಸೀರೆಯನ್ನ ಸೆಳೆದಂತಹ ದೃಶ್ಯ ಒಂದು ಕಡೆಯಲ್ಲಿ ವರ್ಣಚಿತ್ರ ಆಗಬೇಕು, ಇನ್ನೊಂದು ಕಡೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ಮಾಡಿದಂತಹ ಚಿತ್ರ ಆಗಬೇಕು.
ಹಾ. ಹಾ. ಹ್ಮ್. ಹಾ. ಹಾ.
ಅದನ್ನು ನೋಡಿದಂತಹ ಆತ ಕಂಗು ಬಡಿಯಬೇಕು.
ಹಾ.
ಅಷ್ಟು ವ್ಯವಸ್ಥೆಯನ್ನು ಮಾಡಿ ಹೇಳಿ ಕಳಿಸುವ ಆಮೇಲೆ ಬರ್ತೇನೆ.
ಹಾಗೆ ಅಂತೂ ಹೋದ. ಓಯ್, ಇವನನ್ನು ನೋಡಿದ್ರೆ ಒಂದು ಕತೆ ನೆನಪಾಗ್ತದೆ. ಅವರು ಇವನ ಹತ್ರ ಹೇಳಿದ್ರು ಕೆಲಸವನ್ನ, ಇವ ನನ್ನ ಕರೆದ ಹೇಳ್ದ. ನಾ ಮತ್ತೆ ಯಾರಲ್ಲಿ ಅಂದ್ರಲ್ಲಿ ಯಾರು ಇಲ್ಲ, ನಾನೇ ಮಾಡುವುದೇ. ಇವನು ಕಂಡಾಗ ನೆನಪಾಗುವುದೇನು? ಒಂದು ಊರಿನಲ್ಲಿ 11 ಮನೆ ಇತ್ತಂತೆ. 10 ಮನೆ ಒಂದೇ ಧರ್ಮಕ್ಕೆ ಸೇರಿದ್ದು, ಒಂದು ಮನೆ ಮಾತ್ರ ಅನ್ಯ ಧರ್ಮಕ್ಕೆ ಸೇರಿದ್ದು. ಆ 10 ಮನೆಯವರಿಗೆ ಒಂದು ವರ್ಷದಲ್ಲಿ ಒಂದು ಮಾಸ ಪರ್ಯಂತ ಮಾಂಸಾಹಾರ ನಿಷಿದ್ಧ. ಆದ್ರೆ ಏನು ಮಾಡಿ ಸಾಯುವ, ಇವರಿಗೆ ಮಾಂಸಾಹಾರ ನಿಷಿದ್ಧವಾದ ತಿಂಗಳಲ್ಲೇ 11ನೇ ಮನೆಯಿಂದ ಮಾಂಸಾಹಾರದ ಅಡಿಗೆ ಪರಿಮಳ ಬರುವುದು. ಇವರೆಲ್ಲ ಸೇರಿ ಯೋಚನೆ ಮಾಡಿದರು, ಅವನನ್ನು ತಿದ್ದುವುದಕ್ಕೆ ಆಗುವುದಿಲ್ಲ, ಹಾಗಾಗಿ ನೇರ ಧರ್ಮಗುರುಗಳಲ್ಲಿ ಹೋಗಿ ದೂರನ್ನು ಕೊಟ್ಟರು.
ಆ 11ನೇ ಮನೆಯವನು ನಮ್ಮ ಧರ್ಮಕ್ಕೆ ಸೇರಿದ ಅಂತ ಆದ್ರೆ ಮತ್ತಲ್ಲಿಂದ ಮಾಂಸಾಹಾರ ಪರಿಮಳ ಬರುವುದಿಲ್ಲಲ್ಲ. ಯೋಚನೆ ಮಾಡಿ ಧರ್ಮಗುರುಗಳ ಹತ್ರ ಹೋದ್ರು. ಅವರು ಇಲ್ಲಿಗೆ ಬಂದರು. ಬಂದು ಇವನನ್ನು ಕರೆದ್ರು. ನೋಡು, ನಿನಗೆ ಬೇಕಾದ ಸೌಲಭ್ಯವನ್ನು ಕೊಡ್ತೇವೆ, ಹಣವನ್ನು ಕೊಡ್ತೇವೆ, ಮನೆಯನ್ನು ಕಟ್ಟಿಸಿ ಕೊಡ್ತೇವೆ, ಏನೇನು ಬೇಕು ಅದೆಲ್ಲ ವ್ಯವಸ್ಥೆ ಮಾಡ್ತೇವೆ, ನೀನು ನಮ್ಮ ಧರ್ಮಕ್ಕೆ ಯಾಕೆ ಬರಬಾರ್ದು? ಅವನಿಗೂ ಸಂತೋಷ ಆಯಿತು. ಇಷ್ಟೆಲ್ಲ ಸೌಲಭ್ಯ ಸಿಗ್ತ ಅಡ್ಡಿಲ್ಲ ಅಂತ ಒಪ್ಕೊಂಡ. ಆ ಕ್ಷಣದಲ್ಲಿ ಆ ಧರ್ಮಗುರು ಹಿಂದೆ ಮುಂದೆ ನೋಡ್ಲಿಲ್ಲ. ಕೈಯಲ್ಲಿ ಒಂದಿಷ್ಟು ನೀರನ್ನು ಹಿಡ್ಕೊಂಡ. ನೋಡು, ನೀ ಇಂಥವನಾಗಿ ಹುಟ್ಟಿದೆ, ಇಂಥವನಾಗಿ ಬೆಳೆದೆ, ಬೇಕಾದ ಸೌಲಭ್ಯವನ್ನು ಪಡೆದೆ, ಈಗ ನೀನು ನಮ್ಮ ಧರ್ಮದವನಾದೆ. ಅವನ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ. ಎಲ್ಲವರು ಸಂತೋಷದಿಂದ ಆ ಕಡೆ ಹೊರಟರು. ಒಂದು 4 ದಿನ ಕಳೀತು ನೋಡಿ. 5ನೇ ದಿನದಿಂದ ಮತ್ತವನ ಮನೆಯಿಂದ ಮಾಂಸಾಹಾರದ ಅಡಿಗೆ ಪರಿಮಳ. ಮತ್ತೆ ಧರ್ಮಗುರು ಇದ್ದಲ್ಲ ಹೋಗಿ ದೂರು ಕೊಟ್ರು. ಧರ್ಮಗುರು ಊರಿನವರನ್ನು ಸೇರಿಸ್ಕೊಂಡು ಈ ಮನೆಗೆ ಬಂದ. ಈ ಮನೆಗೆ ಬಂದು ನೋಡಿದ್ರೆ ಈ ಪುಣ್ಯಾತ್ಮ ಮಾಡ್ತಿದ್ದದ್ದೇನು? ಒಂದು ಕೋಳಿಯನ್ನು ಕೈಯಲ್ಲಿ ಇಟ್ಕೊಂಡ, ಕೈಯಲ್ಲಿ ಒಂದಿಷ್ಟು ನೀರನ್ನು ಹಿಡ್ಕೊಂಡ. ನೋಡು, ನೀನು ಕೋಳಿಯಾಗಿ ಹುಟ್ಟಿದೆ, ನೀನು ಕೋಳಿಯಾಗಿಯೇ ಬೆಳೆದೆ, ನಾನು ಕೊಟ್ಟ ಆಹಾರವನ್ನು ತಿಂದೆ, ಈಗ ಈ ನೀರನ್ನು ನಿನ್ನ ತಲೆ ಮೇಲೆ ಹಾಕ್ತಾ ಇದ್ದೇನೆ, ನೀನು ಆಲೂಗಡ್ಡೆಯಾಗಿ ಬದಲಾದೆ ಅಂದ. ಈ ಪುಣ್ಯಾತ್ಮನ ನೆನಪಿಗೆ ಬರುವುದು ಅದೇ. ನೀರು ತಲೆ ಮೇಲೆ ಹಾಕಿ ಆಶೀರ್ವಾದ ಮಾಡಿದ್ರೆ ಧರ್ಮ ಬದಲಾಗ್ತದ. ಈ ಪುಣ್ಯಾತ್ಮ ಎಲ್ಲೋ ಹೊಳೆ ಬದಿಯಲ್ಲಿ ಕಾಳ ಹಾಕ್ತಾ ಇರಬೇಕಿತ್ತು. ಅವನನ್ನು ತಂದು ಅಂಗರಾಜ್ಯದ ಅಭಿಷೇಕ ಮಾಡಿದ್ರು ನಮ್ಮ ಒಡೆಯ. ಇವು ನನಗಾಜ್ಞೆ ಮಾಡುವುದು ಬಿಟ್ಟರೆ ಮತ್ತೆ ಎಂತ ಕರ್ಮ ಮಾಡ್ದ ಬಿಡಿ. ಹೇಳಿದ ಸಭಾ ನಿರ್ಮಾಣ ಆಗ್ಬೇಕಲ್ಲ, ಶೀಘ್ರಾತಿ ಶೀಘ್ರವಾಗಿ ಸಭೆ ನಿರ್ಮಾಣ ಮಾಡಿ ಅರಸರನ್ನು ಬರ.